ಹೇ ಗೈಸ್, ನಾನು ನಿಮ್ಮ ಪ್ರೀತಿಯ ಸಂದೇಶ್ ಟೆಕ್ ಸಾಗರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ? ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇಲ್ಲಿ ನೋಡ್ತಾ ಇದ್ದೀರಾ ಫ್ಲಿಪ್ಕಾರ್ಟ್ ಅವರ ಹೊಸ ಅನ್ಬಾಕ್ಸಿಂಗ್ ವಿಡಿಯೋ ಗೈಸ್. ಹಾಗೆ ನಥಿಂಗ್ ಟು ಅವರು ಹೊಸ ಫೋನನ್ನು ಲಾಂಚ್ ಮಾಡ್ತಾ ಇದ್ದಾರೆ, ನಥಿಂಗ್ ಟು ಅನ್ನೋದು. ಹಾಗೆ M A P P L app download ಮಾಡ್ಕೊಳ್ಳಿ. ಗೂಗಲ್ ಮ್ಯಾಪ್ನ ತೆಗೆದು ಒಗಸಿ. ಅದು ಸೂಪರ್ ಆಗಿದೆ, ನೀವು ಯೂಸ್ ಮಾಡಿ. ನಾನು.